ನೂರಾರು ಸಾವಿರಾರು ಎಕರೆಯಿಂದ ವ್ಯವಸಾಯನೇ ನಂಬ್ಕೊಂಡಿರೋಂಥ ಜನ ಇರೋದು. ಈ ಒಂದು ಭೂಮಿನ ನಾವು ಏರ್ಪೋರ್ಟಿಗೋಸ್ಕರ ಕೊಡೋದಿಲ್ಲ. ಅದರಿಂದ ನಮ್ಗೆ ಯಾವುದೇ ರೀತಿಯ ಒಂದು ಅನುಕೂಲ ಕೂಡ ಇಲ್ಲ, ಬರೀ ಅನಾನುಕೂಲಗಳೇ ಇದು ಕಾಣ್ತಾ ಇದ್ದಾವೆ. ಆಮೇಲೆ ಈ ನಮ್ಮ ಮಾಗಡಿ ತಾಲೂಕಲ್ಲಿ ಈ ಇವರು ಸೆಲೆಕ್ಟ್ ಮಾಡಿರುವಂತ ಐದ್ ಸಾವಿರ ಎಕರೆಯಲ್ಲಿ ಬರೀ ಅದ್ರೊಳಗೆ ರಾಗಿನೇ ಜಾಸ್ತಿ ಬೆಳೀತಾ ಇರೋದು. ಅಂತ ಸಿರಿಧಾನ್ಯ ಬೆಳೀತಿರುವಂತ ಭೂಮಿ ತಗೊಂಡೋಗಿ ಇವರು ಏರ್ಪೋರ್ಟ್ ಮಾಡಿದ್ರೆ ಏನು ಜನನೆಲ್ಲ ಇವ್ರು ಏನು ಸಾಯಿಸ್ಬೇಕು ಅಂತಾನೆ ಮಾಡಿದಾರೋ, ಇಲ್ಲಿರೋಂಥವ್ರು ಪ್ರಾಣ ಬಿಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಜಮೀನಂತೂ ಬಿಡಕ್ಕೆ ರೆಡಿ ಇಲ್ಲ. ಎಷ್ಟೇ ಉಗ್ರ ಹೋರಾಟ ಆದ್ರೂ ಕೂಡ ನಾವು ಮಾಡಕ್ ರೆಡಿ ಇದ್ದೀವಿ. ಜಮೀನಿಗೆ ಮಾತ್ರ ನಾವು ಅವ್ರನ್ನ ಕಾಲಿಡಕ್ ಬಿಡೋದಿಲ್ಲ. ಬೇಕಾದಷ್ಟು ಬರಡು ಭೂಮಿ ಇದೆ. ನಮಗ್ ಬಂದಿರೋಂಥ ಮಾಹಿತಿ ಪ್ರಕಾರ ಹೆಚ್ ಎ ಎಲ್ ಈಗ ಐಡಲ್ ಆಗಿದೆ, ಅದನ್ನ ಉಪಯೋಗಿಸ್ಕೊಳ್ಳಿ. ಅವರು ಅವರು ಜನಕ್ಕೆ ತೊಂದರೆ ಕೊಡೋದ್ ಬೇಡ. ಈಗಾಗ್ಲೇ ಆ ಇದ್ರೊಳಗೆ ಈ ಫಸ್ಟ್ ಏರ್ಪೋರ್ಟ್ ಮಾಡ್ಬಿಟ್ಟು ಆ ಏರ್ಪೋರ್ಟ್ ಅಲ್ಲೇ ಈಗ ಅವ್ರಿಗೆಲ್ಲಾ ಇದೆ, ಸಬ್ವೆ ಇದೆಲ್ಲ ಇದೆ, ಬೇಕಾದ್ರೆ ಅಲ್ಲೇ ಇನ್ನೊಂದ್ ನೂರ್ ಎಕರೆ ಪಕ್ಕದಲ್ಲಿ ತಗೊಂಡು ಅವರು ಆ ಒಂದು ವಿಸ್ತೀರ್ಣ ಮಾಡ್ಕೊಳ್ಳಿ. ದಯಮಾಡಿ ರೈತರನ್ನ ಸಪೋರ್ಟ್ ಮಾಡಿ ಹೊರತು ರೈತರನ್ನ ಯಾವತ್ತೇ ಆಗ್ಲಿ ಕುಗ್ಗಿಸ್ಬೇಡಿ ನೀವು. ಇಲ್ಲಿ ಇರೋಂತ ರೈತರು ನೀವು ಕೊಡ್ಬೋದು, ಎಷ್ಟೋ ನೀವು ಕೋಟಿ ಕೊಟ್ರು ಕೂಡ ಅವ್ರಿಗೆ ವ್ಯವಸಾಯನೇ ಒಂದು ಬಂಡವಾಳ ಆಗಿರೋದ್ರಿಂದ ಇಲ್ಲಿಂದ ಹೋಗಿ ನಾವೆಲ್ಲೋ ಮತ್ತೆ ಕೊಟ್ಟು ನೀವ್ ಎಷ್ಟೇ ಕೋಟಿ ಕೊಟ್ಟರು ಬೇರೆ ಕಡೆ ಜಮೀನ್ ತಗೊಂಡು ನಾವು ಮತ್ತೆ ಈಗ ಬೆಳೆಸಿರೋ ಅಂತ ನೂರ ನೂರು ವರ್ಷ ಇನ್ನೂರು ವರ್ಷದ ತೆಂಗಿನ ಮರಗಳಿದಾವೆ, ಅವನ್ನ ತಗೊಂಡೋಗಿ ನಾವು ರೀಪ್ಲೇಸ್ ಮಾಡಕ್ಕಾಗೋದಿಲ್ಲ ಅವನ್ನ. ಹಾಗಾಗಿ ಆ ಒಂದು ಇಲ್ಲಿ ಅಂತಲ್ಲ, ನೆಲಮಂಗ್ಲ ಸುತ್ತಮುತ್ತಲೂ ತುಂಬಾ ಫಾರೆಸ್ಟ್ ಏರಿಯಾಗಳಿದಾವೆ. ಆ ಫಾರೆಸ್ಟ್ ಏರಿಯಾ ಇವ್ರು ಏನೇ ಮಾಡಿದ್ರು ವಿಮಾನ ನಿಲ್ದಾಣ ಬೇಕಾದ್ರೆ ಐದು ವರ್ಷಕ್ಕೆ ಮಾಡ್ಬೋದು, ಅಷ್ಟು ವರ್ಷದ ಮರಗಳನ್ನ ಮತ್ತೆ ಅವರು ಹಾಕೋದಕ್ಕಾಗೋದಿಲ್ಲ. ಪ್ರಕೃತಿಗೆ ಯಾವತ್ತೇ.
ಎಲ್ಲಿ ಹೋಗ್ತಾರೆ, ಏನ್ ಜೀವನ ಮಾಡ್ತಾರೆ? ಅವರು ಮಕ್ಕಳು ಮರಿಗೆ ಮುಂದೆ ಮುಂದಿನ ಪೀಳಿಗೆಗೆ ಏನು ಸಂದೇಶ ಕಳ್ಸಕ್ಕಾಯ್ತದೆ? ಇವರು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಮಾತಿದ್ರೆ ಇವ್ರು ರೈತರಿಗೆ ಅನುಕೂಲ ಮಾಡ್ತೀವಿ ಅಂತಾರೆ. ಏನ್ ಮಾಡ್ತಾವ್ರೆ? ಈ ಜಾಗನೇ ಬೇಕಾ? ಈ ಜಾಗನೇ ಬೇಕಾ ನಿಮ್ ನಿಮ್ಗೆ? ಬೇರೆ ಎಲ್ಲೂ ಇಲ್ವಾ? ಜಾಗ ಇಲ್ದಿ ನಾವು ತೋರಿಸ್ತೀವಿ ಬನ್ನಿ, ನಿಮ್ಗೆ ವಿಮಾನ ನಿಲ್ದಾಣಕ್ಕೆ ಆಗುವಂತ ಜಾಗನೇ ತೋರಿಸ್ತೀವಿ, ಬೇ ಬೇರೆ ಆಗ್ದಲ್ಲೇ ಇರೋಂತ ಜಾಗ ತೋರ್ಸಲ್ಲ, ಒಳ್ಳೆ ಜಾಗ ತೋರಿಸ್ತೀವಿ. ನೀ ಬರಡು ಭೂಮಿ ಅಲ್ಲಿ ಏನು ಇಲ್ಲ, ಏನು ಬೆಳೆ ಬೆಳೀತಾ ಇಲ್ಲ ಅಂತ ಜಾಗ ಐತೆ, ಇಲ್ಲಿ ಪಕ್ಕದಲ್ಲೇ ಐತೆ. ಅದನ್ ಬಿಟ್ಟು ನೀವು ರೈತರಿಗಿಂತ ತೊಂದರೆ ಕೊಡ್ತಾ ಇದ್ದೀರಲ್ಲ, ಇದು ನ್ಯಾಯ ನ್ಯಾಯನ? ಇದು ಯಾವುದೇ ಕಾರಣದಿಂದ ಬಿಡೋದಿಲ್ಲ, ಯಾವುದೇ ಕಾರಣದಿಂದ ಒಂದ್ ಇಂಚು ಭೂಮಿ ಬಿಡಲ್ಲ. ಇವ್ರೇನಾದ್ರೂ ನಾಳೆ ಅದು ಮೀಟಿ ಮೀರಿ ಬಂದ್ರೆ ನಾಳೆ ದಿವಸ ಏನಾಗ್ತದೆ ಅನ್ನೋದು ಅವರೇ ಯೋಚನೆ ನಿರೀಕ್ಷಣೆ ಮಾಡ್ಲಿ. ನಾವಂತೂ ಹೇಳ್ತೀವಿ, ಇವ್ರೇನಾದ್ರೂ ಇವರು ವಿಮಾನ ನಿಲ್ದಾಣ ಮತ್ತೆ ಮಾಡ್ತೀವಿ ಅಂತ ಏನಾದ್ರೂ ಬಂದ್ರೆ ನಮ್ಮ ಸಮಾಧಿ ಮೇಲೆ ಇವರು ವಿಮಾನ ನಿಲ್ದಾಣ ಮಾಡ್ಬೇಕು. ಇದು ನಮ್ಮ ಮುಂದಿನ ಪೀಳಿಗೆಗೂ ಗೊತ್ತಾಗಬೇಕು, ನಮ್ಮ ಹಿರೀಕರು ಇಂಥ ಹೋರಾಟ ಮಾಡಿ ನಮ್ಗೆ ಹಿಂಗೆ ಭೂಮಿ ಉಳಿಸ್ಕೊಟ್ಟವ್ರೆ ಅಂತ.